ಕೊರೋನಾ ಪ್ರಪಂಚದಿಂದ ತೊಲಗಲಿ ಎಂದು ಮಂಗಳಮುಖಿಯರ ವಿಶೇಷ ಪ್ರಾರ್ಥನೆ. ಚಿಂತಾಮಣಿ: ಕೊರೋನಾದಿಂದ ಪ್ರಪಂಚದಲ್ಲಿ ಹಲವು ಸಾವು ನೋವುಗಳಾಗಿತ್ತು. ಈಗಲೂ ಸಹ ಕೊರೋನಾ ಎಂದರೆ ಜನ ಬೆಚ್ಚಿ ಬೀಳ್ತಾರೆ. ಹೀಗಿರುವಾಗ ಚಿಂತಾಮಣಿ ನಗರದ ಶ್ರೀರಾಮನಗರದಲ್ಲಿರುವ ಮಂಗಳಮುಖಿಯರ ತಂಡ ಇಂದು ಓಂ ಶಕ್ತಿ ಮಾಲೆ ಧರಿಸಿ ದೀಪೋತ್ಸವ ಮಾಡಿ ಗಂಗಮ್ಮ ಮತ್ತು ಯಲ್ಲಮ್ಮನಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಮಂಗಳಮುಖಿ ದೊಡ್ಡಮನೆ ಸೈಯದ್ ಸಲ್ಮಾರವರ ಮನೆಯಿಂದ ಹರಕೆ ಹೊತ್ತ ಮಂಗಳಮುಖಿಯರು ತಮಿಳುನಾಡು ಶೈಲಿಯಲ್ಲಿ ಸೀರೆಯುಟ್ಟು, ಮುಖಕ್ಕೆ ಅರಿಶಿನ ಹಚ್ಚಿಕೊಂಡು, ಅಂಗೈಯಗಲದ ಕುಂಕುಮವನ್ನಿಟ್ಟು, ಕೆಲವರು ತಲೆಯ ಮೇಲೆ ಹೂವಿನ ಕರಗ ಹೊರತು ಉಳಿದವರು ವಿಶೇಷವಾಗಿ ಕಟ್ಟಿದ ಮಲ್ಲಿಗೆ ಹೂವಿನ ದಂಡೆಗಳಿಂದ ಅಲಂಕರಿಸಿಕೊಂಡು ನಗರದ ವಿವಿಧ ಗಂಗಮ್ಮನ ದೇವಸ್ಥಾನಗಳಿಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಪಂಚಕ್ಕೆ ಕೊರೋನಾ ಬಾರದೇ ಇರಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಂಗಳಮುಖಿ ದೊಡ್ಡಮನೆ ಸೈಯದ್ ಸಲ್ಮಾ, ದೇಶದ ಜನತೆ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಲಿ ಎಂದು, ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಡಲಿ ಎಂದು ಪ್ರಾರ್ಥನೆ ಮಾಡಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದೊಡ್ಡಮನೆ ಗೀತಮ್ಮ ಮಾಲಕ್, ಚಿಕ್ಕಮನೆ ಮನೀಷಾ ಮಾಲಕ್, ಚಿಂತಾಮಣಿ ದೊಡ್ಡಮನೆಯ ಸಲ್ಮಾ, ಚಿಕ್ಕಮನೆಯ ಸುಭದ್ರಾ ನಾಯಕ್, ಪ್ರಿಯಾ ಶಕ್ತಿ, ಅನಿತಾ ಶಕ್ತಿ, ಸಂಗೀತ ಪೂನಂ, ಶ್ರುತಿ ಬಿಂದು, ಮಂಜು, ಚಿಕ್ಕ ಸಲ್ಮಾ, ಅಶ್ವಿನಿ ಹಾಜರಿದ್ದರು.
ಧನ್ಯವಾದಗಳು. ಇದೇ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಚಿಂತಾಮಣಿ ತಾಲೂಕಲ್ಲಿ ಇರುವಂಥ ಮಂಗಳಮುಖಿಯರು ಸೈಯದ್ ಸಲ್ಮಾನ್ ಅವರು 3 ವರ್ಷದಿಂದ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು, ಈ ವರ್ಷ ಕರೋನಾ ಬಗ್ಗೆದಿಂದ ಇನ್ನೊಂದು ಸರಿ ಕರೋನಾ ಈ ದೇಶಕ್ಕೆ ಬರಬಾರ್ದು ಅಂತ ಹೇಳ್ಬಿಟ್ಟು, ಜನಗಳಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೋಸ್ಕರನೂ ನಾವು ದೀಪೋತ್ಸವ ಮಾಡಿ ಎಲ್ಲರಿಗೂ ಪೂಜೆ ಮಾಡಿಸಿ ದೇವರಿಗೆ, ಗಂಗಮ್ಮ ಎಲ್ಲಮ್ಮನಿಗೆ, ಎಲ್ಲರಿಗೂ, ಎಲ್ಲ ಇಲ್ದ ಜಗದಲ್ಲಿರೋ ತಾಯಿಗಳಿಗೆಲ್ಲರಿಗೂ ನಾವು ದೀಪೋತ್ಸವ ಮಾಡಿ ಈ ಜಗತ್ತೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೇ ಮಂಗಳಮುಖಿ ಚಿಂತಾಮಣಿಯಲ್ಲಿರುವಂಥ ಮಂಗಳಮುಖಿಯರು ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್. ಜನಗಳಿಗೋಸ್ಕರ ಎಲ್ಲ ಚೆನ್ನಾಗಿರ್ಬೇಕು, ದನ ಬೆಳೆ ಚೆನ್ನಾಗಿ ಆಗ್ಬೇಕು ಅಂತ ನಾವು ಪ್ರಜೆಗಳಿಗೋಸ್ಕರ ಎಲ್ಲರಿಗೂ ನಾವು ಕಾಪಾಡೋಂಥ ದೇವ್ರಿಗೆ ಮುಗಿತಾ ಇದ್ದೀವಿ ಸರ್.